ಓಂ ಶಾಂತಿ. ಮುರಳಿಯ ದಿನಾಂಕ 20-1-2026. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಬೇಹದ್ದಿನ ತಂದೆಯನ್ನು ನೆನಪು ಮಾಡಬೇಕು. ಇದಾಗಿದೆ ಗುಪ್ತವಾದ ಮಾತು. ನೆನಪಿನಿಂದ ನೆನಪು ಸಿಗುವುದು. ಯಾರು ನೆನಪೇ ಮಾಡುವುದಿಲ್ಲ ಅವರನ್ನು ಬಾಬರವರು ಸಹ ಹೇಗೆ ನೆನಪು ಮಾಡುತ್ತಾರೆ? ಪ್ರಶ್ನೆ: ಸಂಗಮದಲ್ಲಿ ತಾವು ಮಕ್ಕಳು ಯಾವ ವಿದ್ಯೆಯನ್ನು ಓದುತ್ತೀರಾ? ಅದು ಪೂರ್ತಿ ಕಲ್ಪ ಓದಲಾಗುವುದಿಲ್ಲ. ಉತ್ತರ: ಬದುಕಿದ್ದಂತೆಯೇ ಶರೀರದಿಂದ ಭಿನ್ನರಾಗುವುದು ಅಂದರೆ ಅರ್ಥ ಶವವಾಗುವ, ಅಂದರೆ ದೇಹದಲ್ಲಿದ್ದರೂ ಸಹ ದೇಹದಿಂದ ಭಿನ್ನರಾಗಿರುವಂತಹ ವಿದ್ಯೆಯನ್ನು ಈಗ ಓದುತ್ತೀರಾ. ಏಕೆಂದರೆ ತಾವು ಕರ್ಮಾತೀತ ಆಗಬೇಕು. ಬಾಕಿ ಎಲ್ಲಿಯವರೆಗೆ ಶರೀರದಲ್ಲಿರುತ್ತೀರಾ ಅಲ್ಲಿಯವರೆಗೆ ಕರ್ಮವಂತೂ ಮಾಡಲೇಬೇಕು. ಮನಸ್ಸು ಸಹ ಯಾವಾಗ ಶಾಂತವಾಗಿರುವುದು? ಯಾವಾಗ ಶರೀರ ಇರುವುದಿಲ್ಲ. ಆದ್ದರಿಂದ ಮನಸ್ಸನ್ನು ಗೆದ್ದವರು ಜಗಜ್ಜೀತರಾಗುವುದಿಲ್ಲ, ಮಾಯಾಜೀತರೇ ಜಗಜ್ಜೀತರು. ಮಂಜೀತೆ ಜಗಜ್ಜೀತಲ್ಲ, ಮಾಯಾಜೀತೆ ಜಗಜ್ಜೀತ್. ಓಂ ಶಾಂತಿ. ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಏಕೆಂದರೆ ಇದಂತೂ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಬುದ್ಧಿಹೀನರಿಗೆ ವಿದ್ಯಾಭ್ಯಾಸ ಮಾಡಿಸಲಾಗುವುದು. ಈಗ ಬೇಹದ್ದಿನ ತಂದೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಬಂದಿದ್ದಾರೆ. ಯಾರಿಗೆ ಓದಿಸುತ್ತಾರೆ? ಅವಶ್ಯವಾಗಿ ಯಾರು ಶ್ರೇಷ್ಠಾತಿ ಶ್ರೇಷ್ಠ ಬಿಲ್ಕುಲ್ ಬುದ್ಧಿಹೀನರಾಗಿರುತ್ತಾರೆ. ಆದ್ದರಿಂದಲೇ ಹೇಳಲಾಗುವುದು ವಿನಾಶಕಾಲೇ ವಿಪರೀತ ಬುದ್ಧಿ. ವಿಪರೀತ ಬುದ್ಧಿ ಹೇಗಾಯಿತು? 84 ಲಕ್ಷ ಯೋನಿಯಗಳೆಂದು ಬರೆಯಲಾಗಿದೆ ಅಲ್ವಾ? ಅಂದಾಗ ಬಾಬರವರು ಸಹ 84 ಲಕ್ಷ ಜನ್ಮಗಳಲ್ಲಿ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಅಂದರೆ ಭಗವಂತನನ್ನು ಕೂಡ ಸರ್ವವ್ಯಾಪಿ ಅಂತ ಹೇಳಿದ್ದಾರಲ್ವ? 84 ಲಕ್ಷ ಜನ್ಮಗಳಲ್ಲಿ ಭಗವಂತನನ್ನು ತಂದಿದ್ದಾರೆ. ಹೇಳ್ತಾರೆ ಪರಮಾತ್ಮ ನಾಯಿಯಲ್ಲಿ, ಬೆಕ್ಕಲ್ಲಿ, ಜೀವಜಂತುಗಳಲ್ಲಿ ಎಲ್ಲದರಲ್ಲೂ ಇದ್ದಾರೆ ಅಂತ. ಆದರೆ ಆ ರೀತಿ ಸಾಧ್ಯ ಇಲ್ಲ. ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ, ಇದಂತೂ ಸೆಕೆಂಡ್ ನಂಬರ್ ಪಾಯಿಂಟ್ ಕೊಡಬೇಕಾಗುವುದು. ಯಾವಾಗ ಯಾರೇ ಹೊಸಬರು ಬರುತ್ತಾರೆ, ಮೊಟ್ಟ ಮೊದಲು ಅವರಿಗೆ ಹದ್ದಿನ ಮತ್ತು ಬೇಹದ್ದಿನ ತಂದೆಯ ಪರಿಚಯ ಕೊಡಬೇಕು. ಬೇಹದ್ದಿನ ತಂದೆ ದೊಡ್ಡ ತಂದೆ, ಹದ್ದಿನ ತಂದೆ ಚಿಕ್ಕವರು. ಬೇಹದ್ದಿನ ತಂದೆ ಅಂದರೆ ಬೇಹದ್ದಿನ ಆತ್ಮರಿಗೆ ತಂದೆ, ಹದ್ದಿನ ತಂದೆ ಜೀವಾತ್ಮರ ತಂದೆಯಾಗಿರುತ್ತಾರೆ.
ಅದೆಲ್ಲ ಆತ್ಮಗಳಿಗೆಲ್ಲರಿಗೂ ತಂದೆ ಇರುತ್ತಾರೆ. ಶಿವಬಾಬಾ ಎಲ್ಲ ಆತ್ಮಗಳಿಗೆ, ಜೀವಾತ್ಮಗಳಿಗೆ ತಂದೆ, ಅವರವ್ರಿಗೆ ವ್ಯಕ್ತಿಗತ ರೂಪದಲ್ಲಿ ಇರ್ತಾರೆ. ಈ ಜ್ಞಾನವೂ ಸಹ ಎಲ್ಲರೂ ಏಕರಸವಾಗಿ ಧಾರಣೆ ಮಾಡಿಕೊಳ್ಳಲಾಗುವುದಿಲ್ಲ. ಕೆಲವರು 1% ಧಾರಣೆ ಮಾಡಿಕೊಳ್ಳುತ್ತಾರೆ, ಇನ್ನು ಕೆಲವರು 95% ಧಾರಣೆ ಮಾಡಿಕೊಳ್ಳುತ್ತಾರೆ. ಇದಂತೂ ತಿಳಿದುಕೊಳ್ಳುವ ಮಾತಾಗಿದೆ. ಸೂರ್ಯವಂಶ ಮನೆತನ ಇರುತ್ತೆ ಅಲ್ವಾ, ರಾಜ ರಾಣಿ ಮತ್ತು ಪ್ರಜೆ. ಇದು ಬುದ್ಧಿಯಲ್ಲಿ ಬರಬೇಕಲ್ವ. ಪ್ರಜೆಗಳಲ್ಲಿ ಎಲ್ಲ ಪ್ರಕಾರದ ಮನುಷ್ಯರಿರುತ್ತಾರೆ. ಪ್ರಜೆಗಳು ಅಂದರೆ ಅರ್ಥ ಪ್ರಜೆಗಳು. ತಂದೆ ತಿಳಿಸುತ್ತಾರೆ, ಇದು ವಿದ್ಯಾಭ್ಯಾಸವಾಗಿದೆ. ತಮ್ಮ ಬುದ್ಧಿಯ ಅನುಸಾರವಾಗಿ ಪ್ರತಿಯೊಬ್ಬರೂ ಓದುತ್ತಿದ್ದೀರಾ. ಪ್ರತಿಯೊಬ್ಬರಿಗೂ ತಮ್ಮ ತಮ್ಮ ಪಾತ್ರ ಸಿಕ್ಕಿದೆ. ಯಾರು ಕಲ್ಪದ ಮೊದಲು ಎಷ್ಟು ವಿದ್ಯಾಭ್ಯಾಸವನ್ನು ಧಾರಣೆ ಮಾಡಿಕೊಂಡಿರುತ್ತಾರೆ ಅಷ್ಟೇ ಈಗಲೂ ಧಾರಣೆ ಮಾಡಿಕೊಳ್ಳುತ್ತಾರೆ. ವಿದ್ಯಾಭ್ಯಾಸ ಎಂದಿಗೂ ಮುಚ್ಚಿಡಲು ಸಾಧ್ಯವಿಲ್ಲ. ವಿದ್ಯಾಭ್ಯಾಸದ ಅನುಗುಣವಾಗಿಯೇ ಪದವಿ ಸಿಗುವುದು. ತಂದೆ ತಿಳಿಸುತ್ತಾರೆ, ಮುಂದೆ ಹೋಗುತ್ತಾ ಪರೀಕ್ಷೆಯಂತೂ ಆಗತ್ತೆ. ಪರೀಕ್ಷೆ ಇಲ್ಲದೆ ಟ್ರಾನ್ಸ್ಫರ್ ಅಂತೂ ಆಗಲು ಸಾಧ್ಯವಿಲ್ಲ. ಅಂತಿಮದಲ್ಲಿ ಎಲ್ಲ ತಿಳಿದು ಬರುತ್ತದೆ. ಈಗಲೂ ಸಹ ಗೊತ್ತಾಗತ್ತೆ ಯಾರು ಯಾವ ಪದವಿಗೆ ಯೋಗ್ಯರಿದ್ದಾರೆ, ನಾವು ಯಾವ ಪದವಿ ಪಡ್ಕೋಬಹುದು ಅಂತ ಗೊತ್ತಾಗತ್ತೆ. ಬಲೆ ನಾಚಿಕೆ ಕಾರಣದಿಂದಾಗಿ ಎಲ್ಲರೂ ಜೊತೆ ಜೊತೆಯಲ್ಲಿ ಕೈ ಎತ್ತು ಬಿಡ್ತೀರಾ. ಬಾಬಾ ಹೇಳ್ತಾರೆ, ನೀವೇನಾಗಬೇಕು, ಏನಾದರೂ ಪ್ರಶ್ನೆ ಕೇಳಿದ್ರೆ ಎಲ್ಲರೂ ಕೈ ಎತ್ತುತ್ತೀರಾ. ಆದರೆ ನಿಮಗೆ ಗೊತ್ತು ನಿಮ್ಮ ಪುರುಷಾರ್ಥದ ಅನುಸಾರವಾಗಿ ನೀವೇನು ಪದವಿ ಪಡ್ಕೊಳ್ತೀರಾ ಎಂದು. ಮನಸ್ಸಿನಲ್ಲಿ ತಿಳ್ಕೊಳ್ಬಹುದಾಗಿದೆ ನಾವು ಹೇಗಾಗಬಹುದು. ಆದರೂ ಸಹ ಕೈ ಎತ್ತುತ್ತಾರೆ. ತಿಳಿದುಕೊಂಡಿದ್ದರೂ ಕೂಡ ಕೈ ಎತ್ತಿದರೂ ಅಜ್ಞಾನ ಅಂತಲೇ ಹೇಳಲಾಗತ್ತಲ್ವ. ನಾವು ಲಕ್ಷ್ಮೀನಾರಾಯಣ ಆಗಲಿಕ್ಕೆ ಯೋಗ್ಯರಿಲ್ಲ, ಆ ಗುಣಗಳಿನ್ನೂ ಧಾರಣೆ ಇಲ್ಲ. ಆದರೆ ಕೈ ಎತ್ತು ಬಿಟ್ಟರೆ ಬಾಬಾ ಹೇಳ್ತಾರೆ ಅದಕ್ಕೂ ಸಹ ಅಜ್ಞಾನ ಅಂತ ಹೇಳಲಾಗತ್ತೆ. ಎಷ್ಟು ಅಜ್ಞಾನವಿದೆ. ತಂದೆಯಂತೂ ತಕ್ಷಣ ತಿಳಿದುಕೊಳ್ಳುತ್ತಾರೆ, ಇವರಿಗಿಂತ ಆ ವಿದ್ಯಾರ್ಥಿಗಳಲ್ಲಿ ಬುದ್ಧಿವಂತಿಕೆ ಇದೆ. ಅವರು ತಿಳ್ಕೊಳ್ತಾರೆ ನಾವು ಸ್ಕಾಲರ್ಶಿಪ್ ಪಡೆದುಕೊಳ್ಳಲು ಯೋಗ್ಯರಿಲ್ಲ, ಪಾಸ್ ಆಗುವುದಿಲ್ಲ ಎಂದು. ಇವ್ರಿಗಿಂತ ಆ ಅಜ್ಞಾನಿಗಳು ಒಳ್ಳೆಯವರು, ತಿಳ್ಕೊಳ್ತಾರೆ ಟೀಚರ್ ಏನು ಓದಿಸ್ತಾ ಇದ್ದಾರೆ ಅದರಲ್ಲಿ ನಾವೆಷ್ಟು ಅಂಕಗಳನ್ನು ಪಡೆದುಕೊಳ್ಳುತ್ತೇವೆ ಎಂದು. ಸುಮ್ಮನೆ ಹಾಗೆ ಹೇಳೋದಿಲ್ಲ, ನಾವು ಪಾಸ್ ವಿತ್ ಆನರ್ ಆಗ್ತೀವಿ ಎಂದು. ಇದರಿಂದ ಸಿದ್ಧ ಆಗತ್ತೆ. ಇಲ್ಲಿ ಅಷ್ಟು ಬುದ್ಧಿಯೂ ಕೂಡ ಇಲ್ಲ ಬಾಬನ ಮಕ್ಕಳಲ್ಲಿ. ದೇಹದ ಅಭಿಮಾನ ಬಹಳ ಇದೆ. ಯಾವಾಗ ತಾವು ಬಂದಿದ್ದೀರಾ ಲಕ್ಷ್ಮೀನಾರಾಯಣ ಆಗಲು ಅಂದಾಗ ನಡತೆಯೂ ಸಹ ಬಹಳ ಚೆನ್ನಾಗಿರಬೇಕು.
ಬಾಬಾ ಹೇಳುತ್ತಾರೆ, ಕೆಲವರಂತೂ ವಿನಾಶಕಾಲ ವಿಪರೀತ ಬುದ್ಧಿ ಉಳ್ಳವರಿದ್ದಾರೆ. ಏಕೆಂದರೆ ನಿಯಮಬದ್ಧವಾಗಿ ಬಾಬನ ಜೊತೆಯಲ್ಲಿ ಪ್ರೀತಿ ಇಲ್ಲ ಅಂದಾಗ ಏನು ಗತಿಯಾಗುವುದು? ಶ್ರೇಷ್ಠ ಪದವಿಯನ್ನು ಪಡೆಯಲು ಆಗುವುದಿಲ್ಲ. ತಂದೆ ಕುಳಿತು ತಾವು ಮಕ್ಕಳಿಗೆ ತಿಳಿಸುತ್ತಾರೆ, ವಿನಾಶಕಾಲಕ್ಕೆ ವಿಪರೀತ ಬುದ್ಧಿಯ ಅರ್ಥ ಏನು? ಮಕ್ಕಳೇ ಪೂರ್ತಿಯಾಗಿ ತಿಳಿದುಕೊಂಡಿಲ್ಲ ಅಂದಾಗ ಅನ್ಯರು ಏನು ತಿಳಿದುಕೊಳ್ಳುತ್ತಾರೆ? ಯಾವ ಮಕ್ಕಳು ತಿಳಿದುಕೊಳ್ಳುತ್ತಾರೆ ನಾವು ಶಿವ ತಂದೆಗೆ ಮಕ್ಕಳೆಂದು, ಅವರೇ ಪೂರ್ಣವಾಗಿ ಅರ್ಥವನ್ನು ತಿಳಿದುಕೊಂಡಿಲ್ಲ. ಬಾಬಾರವರನ್ನು ನೆನಪು ಮಾಡಬೇಕು. ಇದಂತೂ ಗುಪ್ತವಾದ ಮಾತು. ವಿದ್ಯಾಭ್ಯಾಸವಂತೂ ಗುಪ್ತವಾಗಿರಲಾಗುವುದಿಲ್ಲ ಅಲ್ವಾ? ವಿದ್ಯಾಭ್ಯಾಸದಲ್ಲಿ ನಂಬರ್ ವಾರ್ ಎಲ್ಲರೂ ಒಂದೇ ಸಮಾನ ಓದುವುದಿಲ್ಲ. ತಂದೆಯಂತೂ ತಿಳಿದುಕೊಳ್ಳುತ್ತಾರೆ, ಈಗ ಇನ್ನೂ ಬೇಬೀಸ್ ಇದ್ದಾರೆ, ಚಿಕ್ಕ ಮಕ್ಕಳಾಗಿದ್ದಾರೆ. ಇಂತಹ ಬೇಹದ್ದಿನ ತಂದೆಯನ್ನು 3 ತಿಂಗಳು 4 ತಿಂಗಳಾದರೂ ಸಹ ನೆನಪು ಮಾಡುವುದಿಲ್ಲ. ಗೊತ್ತಾಗೋದು ಹೇಗೆ ನಾವು ನೆನಪು ಮಾಡ್ತಾ ಇದ್ದೀವಾ ಇಲ್ವಾ ಎಂದು? ಅವರ ಚಿಟ್ಟಿ ಬಂದರೆ ತಾನೇ ಬಾಬರವ್ರಿಗೂ ಗೊತ್ತಾಗುತ್ತೆ ಇವರು ನೆನಪು ಮಾಡ್ತಿದ್ದಾರೆ ಅಂತ. ಮತ್ತು ಚಿಟ್ಟಿಯಲ್ಲಿ ಸರ್ವಿಸ್ ಸಮಾಚಾರವೂ ಸಹ ಇರಬೇಕು, ಬಾಬಾ ಇಂತಿಂತಹ ಆತ್ಮಿಕ ಸರ್ವಿಸನ್ನು ಮಾಡ್ತಿದ್ದೀವಿ ಎಂದು ಸಾಕ್ಷಿ ಬೇಕಲ್ವ? ಸೊ ಹಾಗೆ ನೋಡಿದ್ರೆ ದೇಹಾಭಿಮಾನ ಇದ್ದಾಗ ಎಂದಿಗೂ ಸಹ ತಂದೆಯನ್ನು ನೆನಪು ಮಾಡುವುದೂ ಇಲ್ಲ, ಸರ್ವಿಸ್ನ ಸಾಕ್ಷಿಯನ್ನು ತೋರಿಸುವುದಿಲ್ಲ. ಕೆಲವರಂತೂ ಸಮಾಚಾರ ಬರೀತಾರೆ, ಬಾಬಾ ಇಂತಿಂತಹವ್ರು ಬಂದಿದ್ರು, ಅವ್ರಿಗೆ ಇದನ್ನು ತಿಳಿಸ್ಕೊಟ್ವಿ ಎಂದು. ಬಾಬರವರು ತಿಳ್ಕೊಳ್ತಾರೆ ಈ ಮಕ್ಕಳು ಬದುಕಿದ್ದಾರೆ ಎಂದು, ಸರ್ವಿಸ್ ಸಮಾಚಾರ ಕರೆಕ್ಟಾಗಿ ಕೊಡ್ತಾ ಇದ್ದಾರೆ ಅಂತ ತಿಳ್ಕೊಳ್ತಾರೆ. ಕೆಲವರಂತೂ 3 ತಿಂಗಳು 4 ತಿಂಗಳು ಆದ್ರೂ ಸಹ ಪತ್ರ ಬರೆಯುವುದಿಲ್ಲ. ಕೆಲವರಂತೂ ಸಮಾಚಾರವನ್ನೇ ಕೊಡೋದಿಲ್ಲ ಬಾಬರವರಿಗೆ. ಸತ್ತು ಬಿಟ್ಟಿದ್ದಾರಾ ಅಥವಾ ಕಾಯಿಲೆ ಬಂದ್ಬಿಟ್ಟಿದೆಯಾ, ಮಾಯೆಯ ಪ್ರಪಂಚದಲ್ಲಿ ಹೋಗ್ಬಿಟ್ಟಿದ್ದಾರಾ, ಏನೂ ಗೊತ್ತಾಗಲ್ಲ. ಏನು ಬರೆಯೋದೇ ಇಲ್ಲ. ಇದು ಸಹ ಕೆಲವರು ಬರೀತಾರೆ, ನಮ್ಮ ಆರೋಗ್ಯ ಚೆನ್ನಾಗಿರಲಿಲ್ಲ ಬಾಬಾ, ಅದಕ್ಕೋಸ್ಕರ ಪತ್ರ ಬರೆದಿಲ್ಲ ಎಂದು. ಕೆಲವರಂತೂ ಸಮಾಚಾರನೇ ಕೊಡೋದಿಲ್ಲ. ಕೆಲವರು ಬರೀತಾರೆ, ಬಾಬಾ ಬರಲಿಕ್ಕಾಗಲಿಲ್ಲ ಅಥವಾ ಪತ್ರ ಬರೀಲಿಕ್ಕಾಗಲಿಲ್ಲ, ನಮ್ಗೆ ಹುಷಾರಿರಲಿಲ್ಲ ಅಂತ ಬರೀತಾರೆ. ಇನ್ನು ಕೆಲವರು ಹೇಳೋದೇ ಇಲ್ಲ. ಮತ್ತು ಕಾಯಿಲೆನೂ ಬಂದಿರೋದಿಲ್ಲ, ದೇಹಾಭಿಮಾನ ಇರುತ್ತೆ. ಮತ್ತು ತಂದೆಗೂ ಸಹ ಹೇಗೆ ನೆನಪು ಬರುತ್ತಂತಹ ಮಕ್ಕಳ ನೆನಪು, ನೆನಪಿನಿಂದ ನೆನಪು ಸಿಗುತ್ತದೆ. ಆದರೆ ದೇಹಾಭಿಮಾನವಿರುವ ಕಾರಣ ಬಾಬಾರವರನ್ನು ನೆನಪೇ ಮಾಡುವುದಿಲ್ಲ. ತಂದೆ ಬಂದು ತಿಳಿಸುತ್ತಾರೆ, ನನ್ನನ್ನು ಸರ್ವವ್ಯಾಪಿ ಎಂದು ಹೇಳಿ 84 ಲಕ್ಷಗಳಿಗಿಂತ ಜಾಸ್ತಿ ಯೋನಿಯಗಳಲ್ಲಿ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಮನುಷ್ಯರಿಗೆ ಹೇಳಲಾಗುವುದು ಕಲ್ಲು ಬುದ್ಧಿ ಉಳ್ಳವರೆಂದು. ಭಗವಂತನಿಗೋಸ್ಕರ ಮತ್ತೆ ಹೇಳ್ತಾರೆ, ಕಲ್ಲಲ್ಲಿ ಮುಳ್ಳಲ್ಲೂ ಎಲ್ಲದರಲ್ಲೂ ಭಗವಂತ ವಿರಾಜಮಾನರಾಗಿದ್ದಾರೆ ಎಂದು. ಅಂದಾಗ ಇದು ಬೇಹದ್ದಿನ ನಿಂದನೆ ಆಯಿತು ಅಲ್ವಾ? ಅದಕ್ಕಾಗಿ ಬಾಬಾ ಹೇಳುತ್ತಾರೆ, ನನಗೆ ಎಷ್ಟು ನಿಂದನೆ ಮಾಡುತ್ತಾರೆ. ಈಗ ನೀವಂತೂ ನಂಬರ್ ವಾರಾಗಿ ತಿಳಿದುಕೊಂಡಿದ್ದೀರಾ. ಭಕ್ತಿ ಮಾರ್ಗದಲ್ಲಿ ಗಾಯನವೂ ಇದೆ, ನೀವು ಬಂದರೆ ನಾವು ಬಲಿಹಾರಿ ಆಗುತ್ತೇವೆ ಎಂದು, ನಿಮ್ಮನ್ನು ವಾರಿಸ್ ಮಾಡಿಕೊಳ್ಳುತ್ತೇವೆ ಬಾಬಾ ಎಂದು. ವಾರಿಸ್ ಮಾಡಿಕೊಳ್ತಾರೆ, ಮತ್ತೆ ಹೇಳ್ತಾರೆ ಕಲ್ಲಲ್ಲಿ ಮುಳ್ಳಲ್ಲಿ ಎಲ್ಲದರಲ್ಲೂ ಭಗವಂತ ಇದ್ದಾರೆ ಅಂತ. ಎಷ್ಟು ನಿಂದನೆ ಮಾಡ್ತಾರೆ ಅಲ್ವಾ? ಆದ್ದರಿಂದ ಬಾಬಾ ಹೇಳ್ತಾರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಯಾವಾಗ ಧರ್ಮ ಜಾಸ್ತಿ ಆಗತ್ತೆ ಆಗ ನಾನು ಬರುತ್ತೇನೆ. ಈಗ ತಾವು ಮಕ್ಕಳು ತಂದೆಯನ್ನು ನೆನಪು ಮಾಡುತ್ತೀರಾ ಅಂದಾಗ ತಂದೆಯ ಮಹಿಮೆ ಎಷ್ಟು ಮಾಡಬೇಕು? ಕೆಲವರಂತೂ ಮಹಿಮೆ ಮಾಡೋದೇನು, ನೆನಪಿನ ಎರಡು ಅಕ್ಷರಗಳನ್ನು ಸಹ ಬರೆಯುವುದಿಲ್ಲ, ದೇಹಾಭಿಮಾನಿಗಳಾಗಿರುತ್ತಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮಗೆ ತಂದೆ ಸಿಕ್ಕಿದ್ದಾರೆ, ನಮ್ಮ ತಂದೆ ನಮಗೆ ಓದಿಸುತ್ತಿದ್ದಾರೆ. ಭಗವಾನು ವಾಚ ಅಲ್ವಾ? ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ವಿಶ್ವದ ರಾಜಾಯಿ ಹೇಗೆ ಪ್ರಾಪ್ತಿ ಮಾಡಿಕೊಳ್ಳುವುದು, ಅದಕ್ಕಾಗಿ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ನಾನು ವಿಶ್ವದ ರಾಜ್ಯಭಾಗ್ಯ ಪಡೆಯಲು ಬೇಹದ್ದಿನ ತಂದೆಯಿಂದ ಓದುತ್ತಿದ್ದೇನೆ ಎಂಬ ನಶೆ ಇದ್ದಾಗ ಅಪಾರವಾದ ಖುಷಿ ಇರುವುದು. ಬಲೆ ಗೀತೆಯೂ ಸಹ ಓದುತ್ತಾರೆ, ಆದರೆ ಹೇಗೆ ಆರ್ಡಿನರಿ ಪುಸ್ತಕಗಳು ಓದುವ ಹಾಗೆ ಆಗುತ್ತದೆ. ಆದರೆ ಗೀತೆ ಓದುವುದು ಮತ್ತು ತಿಳಿಸುವುದರಲ್ಲಿ ಅಷ್ಟು ಖುಷಿ ಇರುವುದಿಲ್ಲ. ಗೀತೆ ಓದಿ ಪೂರ್ತಿ ಮಾಡಿ ಮತ್ತೆ ಕೆಲಸ ಕಾರ್ಯಗಳಲ್ಲಿ ಹೋಗುತ್ತಾರೆ. ನಿಮಗಂತೂ ಈಗ ಬುದ್ಧಿಯಲ್ಲಿದೆ, ಬೇಹದ್ದಿನ ತಂದೆ ನಮಗೆ ಓದಿಸುತ್ತಿದ್ದಾರೆ, ಬೇರೆ ಯಾರ ಬುದ್ಧಿಯಲ್ಲಿಯೂ ಇದು ಬರುವುದಿಲ್ಲ, ನಮಗೆ ಭಗವಂತ ಓದಿಸುತ್ತಿದ್ದಾರೆ ಎಂದು. ಅಂದಾಗ ಮೊಟ್ಟ ಮೊದಲು ಯಾರೇ ಬಂದರೂ ಅವರಿಗೆ ಇಬ್ಬರು ತಂದೆಯರ ತಿಳುವಳಿಕೆ ಥಿಯರಿ ತಿಳಿಸಬೇಕು. ಹೇಳಿ, ಭಾರತ ಸ್ವರ್ಗವಾಗಿತ್ತು, ಈಗ ನರಕವಾಗಿದೆ ಎಂದು. ಈ ರೀತಿ ಯಾರೂ ಹೇಳಲಾಗುವುದಿಲ್ಲ. ನಾವು ಸತ್ಯಯುಗದಲ್ಲಿದ್ದೆವು, ಈಗ ಕಲಿಯುಗದಲ್ಲಿದ್ದೇವೆ. ಯಾರಿಗಾದರೂ ದುಃಖ ಆದರೆ ಅವರು ನರಕದಲ್ಲಿ ಇದ್ದಾರೆ, ಯಾರಿಗೆ ಸುಖ ಇದೆ ಅವರು ಸ್ವರ್ಗದಲ್ಲಿದ್ದಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಬಹಳಷ್ಟು ಜನ ಈ ರೀತಿ ಹೇಳುತ್ತಾರೆ, ದುಃಖಿ ಮನುಷ್ಯರು ನರಕದಲ್ಲಿದ್ದಾರೆ, ನಾವಂತೂ ಬಹಳ ಸುಖದಲ್ಲಿ ಕುಳಿತಿದ್ದೇವೆ, ಮಹಲ್ಲುಗಳು ಮಾಡಿಗಳು ಎಲ್ಲವೂ ಇದೆ ಎಂದು ತಿಳಿದುಕೊಳ್ಳುತ್ತಾರೆ. ಹೊರಗಿನ ಸುಖವನ್ನು ಬಹಳ ನೋಡಿರ್ತಾರೆ ಅಲ್ವಾ? ಇದನ್ನು ಸಹ ಈಗ ತಾವು ತಿಳಿದುಕೊಂಡಿದ್ದೀರಾ. ಸತ್ಯಯುಗದ ಸುಖ ಇಲ್ಲಿ ಇರಲು ಸಾಧ್ಯವಿಲ್ಲ. ಈ ರೀತಿಯೆಲ್ಲ ಗೋಲ್ಡನ್ ಏಜ್ಗೆ ಐರನ್ ಏಜ್ ಎಂದು ಹೇಳುವುದು ಅಥವಾ ಐರನ್ ಏಜ್ಗೆ ಗೋಲ್ಡನ್ ಏಜ್ ಎಂದು ಹೇಳುವುದು ಅಲ್ಲ, ಇದು ಒಂದೇ ಮಾತಾಯಿತು ಅಲ್ವಾ?
ಆ ರೀತಿ ಸತ್ಯುಗನೇ ಬೇರೆ ಇರುತ್ತೆ, ಕಲಿಯುಗನೇ ಬೇರೆ, ಎರಡು ಒಂದೇ ಆಗಲು ಸಾಧ್ಯವಿಲ್ಲ. ಆ ರೀತಿ ತಿಳಿದುಕೊಳ್ಳುವಂತಹವರಿಗೂ ಸಹ ಅಜ್ಞಾನಿಗಳೆಂದು ಹೇಳಲಾಗುವುದು. ಮೊಟ್ಟ ಮೊದಲು ತಂದೆಯ ಬಗ್ಗೆ ತಿಳಿಸಬೇಕು. ತಂದೆಯೇ ತನ್ನ ಪರಿಚಯವನ್ನು ಕೊಡುತ್ತಾರೆ, ಬೇರೆ ಯಾರೂ ತಿಳಿದುಕೊಂಡಿಲ್ಲ. ಹೇಳ್ತಾರೆ ಭಗವಂತ ಸರ್ವವ್ಯಾಪಿ ಎಂದು. ಈಗ ತಾವು ಚಿತ್ರದಲ್ಲಿ ತೋರಿಸುತ್ತೀರಾ, ಆತ್ಮ ಮತ್ತು ಪರಮಾತ್ಮನ ರೂಪವಂತೂ ಒಂದೇ ಆಗಿದೆ. ಅವರು ಆತ್ಮ ಆಗಿದ್ದಾರೆ, ಆದರೆ ಅವರಿಗೆ ಪರಮಾತ್ಮ ಎಂದು ಹೇಳುತ್ತೇವೆ. ತಂದೆ ಕುಳಿತು ತಿಳಿಸುತ್ತಾರೆ, ನಾನು ಹೇಗೆ ಬರುತ್ತೇನೆ, ಎಲ್ಲ ಆತ್ಮರು ಪರಮಧಾಮದಲ್ಲಿ ಇರುತ್ತೀರಾ. ಈ ಮಾತು ಹೊರಗಿನವರಿಗೆ ಅರ್ಥ ಆಗುವುದಿಲ್ಲ. ಭಾಷೆಯೂ ಸಹ ಬಹಳ ಸಹಜವಾಗಿದೆ. ಗೀತೆಯಲ್ಲಿ ಶ್ರೀಕೃಷ್ಣನ ಹೆಸರನ್ನು ಹಾಕಿದ್ದಾರೆ. ಈಗ ಶ್ರೀಕೃಷ್ಣ ಗೀತೆಯನ್ನು ತಿಳಿಸುವುದಿಲ್ಲ. ಅವರು ಎಲ್ಲರಿಗೂ ಹೇಳಲು ಸಾಧ್ಯವಿಲ್ಲ ನನ್ನನ್ನು ನೆನಪು ಮಾಡಿ ಎಂದು. ದೇಹದಾರಿಯ ನೆನಪಿನಿಂದ ಪಾಪ ಕಟ್ಟಾಗುವುದಿಲ್ಲ. ಶ್ರೀಕೃಷ್ಣ ಭಗವಾನು ವಾಚ, ದೇಹದ ಎಲ್ಲ ಸಂಬಂಧಗಳನ್ನು ತ್ಯಾಗ ಮಾಡಿ ನನ್ನನ್ನು ನೆನಪು ಮಾಡಿರಿ. ಆದರೆ ದೇಹದ ಸಂಬಂಧಗಳಂತೂ ಶ್ರೀಕೃಷ್ಣನಿಗೂ ಇತ್ತು, ಮತ್ತು ಅವರು ಚಿಕ್ಕ ಮಗು ಆಗಿದ್ದರು. ಇದು ಎಷ್ಟು ದೊಡ್ಡ ತಪ್ಪಾಗಿದೆ, ಎಷ್ಟು ವ್ಯತ್ಯಾಸವಾಗತ್ತೆ ಒಂದು ತಪ್ಪಿನ ಕಾರಣದಿಂದಾಗಿ. ಪರಮಾತ್ಮ ಅಂತೂ ಸರ್ವವ್ಯಾಪಿಯಾಗಲು ಸಾಧ್ಯವಿಲ್ಲ. ಅವರಿಗಾಗಿ ಹೇಳುತ್ತಾರೆ ಸರ್ವರ ಸದ್ಗತಿದಾತ ಎಂದು. ಅಂದಾಗ ಏನು, ಅವರು ಸಹ ದುರ್ಗತಿಯನ್ನು ಪಡ್ಕೊಳ್ತಾರ? ಪರಮಾತ್ಮ ಎಂದಾದರೂ ದುರ್ಗತಿಯನ್ನು ಹೊಂದುತ್ತಾರೇನು? ಈ ಎಲ್ಲ ಮಾತುಗಳು ವಿಚಾರ ಸಾಗರ ಮಂಥನ ಮಾಡುವ ಮಾತುಗಳಾಗಿವೆ. ಟೈಮ್ ವೇಸ್ಟ್ ಮಾಡುವ ಮಾತಂತೂ ಇಲ್ಲ. ಮನುಷ್ಯರು ಹೇಳುತ್ತಾರೆ ನಮಗೆ ಪುರ್ಸತ್ತಿಲ್ಲ ಎಂದು. ನೀವು ತಿಳಿಸುತ್ತೀರಾ, ಬನ್ನಿ ಕೋರ್ಸ್ ಪಡೆದುಕೊಳ್ಳಿ, ಕೋರ್ಸ್ ಮಾಡ್ತೀವಿ ಕೇಳಿ ಎಂದು. ಅವರು ಹೇಳ್ತಾರೆ ಪುರ್ಸತ್ತಿಲ್ಲ ಅಂತ. 2-3 ದಿನ ಬರ್ತಾರೆ, ಮತ್ತು 4ನೇ ದಿನ ಬರೋದೇ ಇಲ್ಲ, ಓದೋದೇ ಇಲ್ಲ ಅಂದಾಗ ಈ ಲಕ್ಷ್ಮೀನಾರಾಯಣ ಹೇಗಾಗಲಿಕ್ಕೆ ಸಾಧ್ಯ? ಮಾಯೆಯ ಫೋರ್ಸು ಎಷ್ಟಿದೆ? ತಂದೆ ತಿಳಿಸುತ್ತಾರೆ, ಏನೆಲ್ಲ ಸೆಕೆಂಡು ನಿಮಿಷಗಳು ಕಳೆಯುತ್ತಿದೆ ಅದು ಹಾಗೆಯೇ ಪುನರಾವರ್ತನೆ ಆಗುವುದು. ಕಲ್ಪದ ನಂತರ ಲೆಕ್ಕವಿಲ್ಲದಷ್ಟು ಬಾರಿ ರಿಪೀಟ್ ಆಗುತ್ತಿರುತ್ತದೆ. ಈಗಂತೂ ತಂದೆಯ ಮೂಲಕ ಕೇಳುತ್ತಿದ್ದೀರಾ. ಬಾಬಾರವರಂತೂ ಜನನ ಮರಣದಲ್ಲಿ ಬರುವುದಿಲ್ಲ, ಹೋಲಿಕೆ ಮಾಡಲಾಗುವುದು. ಪೂರ್ತಿ ಜನನ ಮರಣದಲ್ಲಿ ಯಾರು ಬರುತ್ತಾರೆ, ಯಾರು ಬರುವುದಿಲ್ಲ? ಕೇವಲ ಒಬ್ಬ ತಂದೆಯಾಗಿದ್ದಾರೆ, ಜನನ ಮರಣದಲ್ಲಿ ಬರುವುದಿಲ್ಲ, ಬಾಕಿ ಎಲ್ಲರೂ ಬರುತ್ತಾರೆ. ಆದ್ದರಿಂದ ಚಿತ್ರವನ್ನು ಸಹ ತೋರಿಸಲಾಗಿದೆ. ಬ್ರಹ್ಮ ಮತ್ತು ವಿಷ್ಣು ಇಬ್ಬರು ಜನನ ಮರಣದಲ್ಲಿ ಬರುತ್ತಾರೆ. ಬ್ರಹ್ಮಸೋ ವಿಷ್ಣು, ವಿಷ್ಣು ಸೋ ಬ್ರಹ್ಮ ಪಾತ್ರದಲ್ಲಿ ಬರುತ್ತಾ ಹೋಗುತ್ತಾರೆ. ಎಂಡಂತೂ ಆಗುವುದಿಲ್ಲ.
ಈ ಚಿತ್ರಗಳನ್ನು ಎಲ್ಲರೂ ನೋಡುತ್ತಾರೆ, ತಿಳಿದುಕೊಳ್ಳುತ್ತಾರೆ. ಬಹಳ ಸಹಜವಾಗಿ ತಿಳಿದುಕೊಳ್ಳುವ ಮಾತಾಗಿದೆ. ಬುದ್ಧಿಯಲ್ಲಿ ಬರಬೇಕು, ನಾವೇ ಬ್ರಾಹ್ಮಣರು, ನಂತರ ನಾವೇ ಕ್ಷತ್ರಿಯರು, ವೈಶ್ಯರು, ಶೂದ್ರರಾಗುತ್ತೇವೆ. ಮತ್ತು ತಂದೆ ಬರುತ್ತಾರೆ, ನಾವೇ ಬ್ರಾಹ್ಮಣರಾಗುತ್ತೇವೆ. ಇದನ್ನು ನೆನಪು ಮಾಡಿದರೂ ಸಹ ಸ್ವದರ್ಶನ ಚಕ್ರಧಾರಿಗಳಾಗುತ್ತೀರಾ. ಬಹಳಷ್ಟು ಜನ ಇದ್ದಾರೆ, ಅವರಿಗೆ ನೆನಪೇ ಬರುವುದಿಲ್ಲ. ತಾವು ಬ್ರಾಹ್ಮಣರೇ ಸ್ವದರ್ಶನ ಚಕ್ರಧಾರಿಗಳಾಗುತ್ತೀರಾ, ದೇವತೆಗಳಾಗುವುದಿಲ್ಲ. ಈ ಜ್ಞಾನದ ಚಕ್ರ ಹೇಗೆ ತಿರುಗುತ್ತದೆ? ಈ ಜ್ಞಾನವನ್ನು ಪಡೆದುಕೊಳ್ಳುವುದರಿಂದ ಈ ದೇವತೆಗಳಾಗುತ್ತೇವೆ. ವಾಸ್ತವದಲ್ಲಿ ಯಾವುದೇ ಮನುಷ್ಯರು ಸ್ವದರ್ಶನ ಚಕ್ರಧಾರಿಗಳೆಂದು ಹೇಳಿಕೊಳ್ಳಲು ಯೋಗ್ಯರೇ ಇಲ್ಲ. ಮನುಷ್ಯರ ಸೃಷ್ಟಿ ಮೃತ್ಯುಲೋಕವೇ ಬೇರೆಯಾಗಿದೆ. ಹೇಗೆ ಭಾರತವಾಸಿಗಳ ರೀತಿ ಪದ್ಧತಿಯೇ ಬೇರೆಯಾಗಿದೆ, ಬೇರೆಯವ್ರದ್ದು ಬೇರೆ ಬೇರೆಯಾಗಿರುತ್ತೆ. ದೇವತೆಗಳ ರೀತಿ ಪದ್ಧತಿಯೇ ಬೇರೆಯಾಗಿದೆ. ಮೃತ್ಯುಲೋಕದ ಮನುಷ್ಯರ ರೀತಿ ಪದ್ಧತಿಗಳು ಬೇರೆ. ಹಗಲು ರಾತ್ರಿಯ ಅಂತರವಿದೆ. ಆದ್ದರಿಂದ ಎಲ್ಲರೂ ಹೇಳುತ್ತಾರೆ ನಾವು ಪತಿತರು ಎಂದು. ಏ ಭಗವಂತ, ನಾವೆಲ್ಲರೂ ಪತಿತ ಪ್ರಪಂಚದಲ್ಲಿ ಇರುವವರಾಗಿದ್ದೇವೆ, ನಮ್ಮನ್ನು ಪಾವನರನ್ನಾಗಿ ಮಾಡಿ. ನಿಮ್ಮ ಬುದ್ಧಿಯಲ್ಲಿ ಪಾವನ ಪ್ರಪಂಚ ಇಂದಿನಿಂದ 5000 ವರ್ಷಗಳಿಗೆ ಮೊದಲು ಇತ್ತು. ಅದಕ್ಕೆ ಸತ್ಯಯುಗ ಎಂದು ಹೇಳಲಾಗುವುದು, ತ್ರೇತಾಯುಗ ಎಂದು ಹೇಳಲಾಗುವುದಿಲ್ಲ. ಸತ್ಯಯುಗಕ್ಕೆ ತ್ರೇತ ಅಂತ ಹೇಳಲ್ಲ, ತ್ರೇತಾಗೆ ಸತ್ಯಯುಗ ಅಂತ ಹೇಳೋದಿಲ್ಲ. ಸ್ವರ್ಗ ಅಂತ ಪಾವನ ಪ್ರಪಂಚ ಅಂತ ಸತ್ಯಯುಗಕ್ಕೆ ಹೇಳಲಾಗತ್ತೆ. ತ್ರೇತ ಸೆಮಿ ಸ್ವರ್ಗ ಆಗ್ಬಿಡತ್ತೆ. ಬಾಬಾ ತಿಳಿಸುತ್ತಾರೆ, ಅದಾಗಿದೆ ಫಸ್ಟ್ ಕ್ಲಾಸ್, ಇದಾಗಿದೆ ಸೆಕೆಂಡ್ ಕ್ಲಾಸ್. ಒಂದೊಂದು ಮಾತನ್ನು ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳಬೇಕು. ಯಾರೇ ಬಂದರೂ ಕೇಳಿ ವಂಡರ್ ಪಡುತ್ತಾರೆ, ಆಶ್ಚರ್ಯ ಪಡುತ್ತಾರೆ. ಕೆಲವ್ರಿಗಂತೂ ತುಂಬ ವಂಡರ್ ಅನಿಸುತ್ತೆ, ಆದರೆ ಮತ್ತೆಯೂ ಅವರಿಗೆ ಪುರ್ಸತ್ತಿರುವುದಿಲ್ಲ ಪುರುಷಾರ್ಥ ಮಾಡಲು. ಮತ್ತೆ ಕೇಳುತ್ತಾರೆ, ಪವಿತ್ರವಾಗಿರಬೇಕಾಗತ್ತೆ. ಈ ಕಾಮವಿಕಾರ ಮನುಷ್ಯರನ್ನು ಪತಿತ ಮಾಡತ್ತೆ. ಇದನ್ನು ಗೆಲ್ಲುವುದರಿಂದಲೇ ಜಗಜ್ಜೀತರಾಗುತ್ತೀರಾ. ಬಾಬಾ ಹೇಳ್ತಾರೆ, ಕಾಮವಿಕಾರವನ್ನು ಗೆದ್ದರೆ ಜಗಜ್ಜೀತರಾಗುತ್ತೀರಾ. ಮನುಷ್ಯರು ಮತ್ತೆ ಹೇಳ್ತಾರೆ, ಮನ್ಜೀತೆ ಜಗಜ್ಜೀತಾಗಿ, ಮನಸ್ಸನ್ನು ಗೆದ್ದರೆ ಜಗಜ್ಜೀತರಾಗುತ್ತೀರಾ ಎಂದು. ಮನಸ್ಸನ್ನು ವಶದಲ್ಲಿ ಇಟ್ಟುಕೊಳ್ಳಬೇಕು. ಈ ಮನಸ್ಸು ಯಾವಾಗ ಶಾಂತವಾಗಿರುತ್ತೆ, ವಶದಲ್ಲಿರುತ್ತೆ, ಯಾವಾಗ ಶರೀರ ಬಿಡಲಾಗುವುದು, ಶರೀರ ಇರುವುದಿಲ್ಲ, ಆಗ ವಶದಲ್ಲಿ ಅಂದರೆ ಶಾಂತವಾಗಿರುತ್ತೆ. ಬಾಕಿ ಮನಸ್ಸು ಎಂದಿಗೂ ಶಾಂತವಾಗಿರುವುದಿಲ್ಲ. ಒಂದಲ್ಲ ಒಂದು ಸಂಕಲ್ಪ ನಡೀತಿರತ್ತೆ. ದೇಹ ಸಿಕ್ಕಿದೆ ಕರ್ಮ ಮಾಡಲಿಕ್ಕೋಸ್ಕರ. ಮತ್ತು ಕರ್ಮಾತೀತ ಅವಸ್ಥೆಯಲ್ಲಿ ಹೇಗಿರೋದು? ಕರ್ಮಾತೀತ ಅವಸ್ಥೆ ಎಂದು ಶವಕ್ಕೆ ಹೇಳಲಾಗುವುದು. ಬದುಕಿದ್ದಂತೆಯೇ ಶವ ಶರೀರದಿಂದ ಭಿನ್ನವಾಗಿರಬೇಕು. ತಂದೆ ತಮಗೆ ಶರೀರದಿಂದ ಭಿನ್ನರಾಗಿರುವ ವಿದ್ಯೆಯನ್ನು ಓದಿಸುತ್ತಿದ್ದಾರೆ. ಶರೀರದಿಂದ ಆತ್ಮ ಬೇರೆಯಾಗಿದೆ. ಆತ್ಮ ಪರಮಧಾಮದಲ್ಲಿ ಇರುವಂತಹದ್ದಾಗಿದೆ. ಆತ್ಮ ಶರೀರದಲ್ಲಿ ಬಂದಾಗ ಮನುಷ್ಯ ಎಂದು ಹೇಳಲಾಗುವುದು. ಶರೀರ ಸಿಗುತ್ತೆ ಕರ್ಮ ಮಾಡಲು. ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದು ಕರ್ಮ ಮಾಡಲಾಗುವುದು. ಶಾಂತವಂತೂ ಯಾವಾಗಿರೋದು? ಯಾವಾಗ ಕರ್ಮನೇ ಮಾಡುವುದಿಲ್ಲ ಆಗ ಮೂಲವತನದಲ್ಲಿ ಕರ್ಮವೇ ಇರುವುದಿಲ್ಲ. ಸೃಷ್ಟಿಯ ಚಕ್ರ ಇಲ್ಲೇ ಸುತ್ತುವುದು, ಇಲ್ಲೇ ತಿರುಗತ್ತೆ. ತಂದೆ ಮತ್ತು ಸೃಷ್ಟಿ ಚಕ್ರವನ್ನು ತಿಳಿದುಕೊಳ್ಳುವುದಕ್ಕೆ ಜ್ಞಾನ ಎಂದು ಹೇಳಲಾಗುವುದು. ಈ ಕಣ್ಣುಗಳು ಎಲ್ಲಿಯವರೆಗೆ ಪತಿತ ವಿಕಾರಿ ಇರುತ್ತೆ. ಈ ಕಣ್ಣುಗಳಿಂದ ಪವಿತ್ರ ವಸ್ತುಗಳು ನೋಡಲಿಕ್ಕೆ ಬರುವುದಿಲ್ಲ. ಆದ್ದರಿಂದ ಜ್ಞಾನದ ಮೂರನೆಯ ನೇತ್ರ ಬೇಕು. ಯಾವಾಗ ತಾವು ಕರ್ಮಾತೀತ ಅವಸ್ಥೆಯನ್ನು ಹೊಂದುತ್ತೀರಾ, ಅಂದರೆ ಅರ್ಥ ದೇವತೆಗಳಾಗುತ್ತೀರಾ, ಆಗ ಈ ನೇತ್ರಗಳಿಂದ ದೇವತೆಗಳನ್ನು ನೋಡುತ್ತಿರುತ್ತೀರಾ. ಬಾಕಿ ಈ ಶರೀರದಲ್ಲಿ ಈ ನೇತ್ರಗಳಿಂದ ಶ್ರೀಕೃಷ್ಣನನ್ನು ನೋಡಲು ಸಾಧ್ಯವಿಲ್ಲ. ಬಾಕಿ ಸಾಕ್ಷಾತ್ಕಾರವಾಗತ್ತೆ, ಆದರೆ ಸಾಕ್ಷಾತ್ಕಾರದಿಂದ ಏನೂ ಸಿಗುವುದಿಲ್ಲ. ಅಲ್ಪಕಾಲಕ್ಕೋಸ್ಕರ ಖುಷಿ ಇರತ್ತೆ, ಇಚ್ಛೆ ಪೂರ್ತಿಯಾಗತ್ತೆ. ಡ್ರಾಮದಲ್ಲಿ ಸಾಕ್ಷಾತ್ಕಾರದ ಪಾತ್ರವೂ ನಿಗದಿಯಾಗಿದೆ. ಇದರಿಂದ ಪ್ರಾಪ್ತಿ ಏನೂ ಸಿಗುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮತ್ಪಿತಾ ಬಾಬ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಶರೀರದಿಂದ ಭಿನ್ನವಾಗಿರುವ ಆತ್ಮ ಆಗಿದ್ದೇನೆ. ಬದುಕಿದ್ದಂತೆಯೇ ಈ ಶರೀರದಲ್ಲಿ ಇರುತ್ತಾ ಹೇಗೆ ಶವವಾಗಿದ್ದೇನೆ ಎಂಬ ಸ್ಥಿತಿಯ ಅಭ್ಯಾಸದಿಂದ ಕರ್ಮಾತೀತ ಅವಸ್ಥೆಯನ್ನು ತಯಾರು ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ಸರ್ವಿಸ್ನ ಸಾಕ್ಷಿ ಕೊಡಬೇಕು. ದೇಹಾಭಿಮಾನವನ್ನು ಬಿಟ್ಟು ತಮ್ಮ ಸತ್ಯ ಸತ್ಯ ಸಮಾಚಾರ ಕೊಡಬೇಕು. ಪಾಸ್ವಿತಾನರಾಗುವ ಪುರುಷಾರ್ಥ ಮಾಡಬೇಕು. ವರದಾನ, ತಮ್ಮ ಶಾಂತ ಸ್ವರೂಪ ಸ್ಥಿತಿಯ ಮೂಲಕ ಶಾಂತಿಯ ಕಿರಣಗಳನ್ನು ಹರಡಿಸುವಂತಹ ಮಾಸ್ಟರ್ ಶಾಂತಿ ಸಾಗರ ಆಗಿರಿ.
ವರದಾನದ ವಿಶ್ಲೇಷಣೆ. ವರ್ತಮಾನ ಸಮಯದಲ್ಲಿ ವಿಶ್ವದ ಮೆಜಾರಿಟಿ ಆತ್ಮರಿಗೆ ಎಲ್ಲದಕ್ಕಿಂತ ಹೆಚ್ಚಿನ ಅವಶ್ಯಕತೆ ಸತ್ಯವಾದ ಶಾಂತಿಯದಿದೆ. ಆ ಶಾಂತಿಯ ಅನೇಕ ಕಾರಣಗಳು ದಿನ ಪ್ರತಿದಿನ ಹೆಚ್ಚುತ್ತಲೇ ಇರುತ್ತದೆ ಮತ್ತು ಹೆಚ್ಚುತ್ತೆ. ಒಂದು ವೇಳೆ ಸ್ವಯಂ ಅಶಾಂತ ಇಲ್ಲದಿದ್ದರೂ ಸಹ ಅನ್ಯರ ಅಶಾಂತಿಯ ವಾಯುಮಂಡಲ ವಾತಾವರಣ ಶಾಂತ ಅವಸ್ಥೆಯಲ್ಲಿ ಕೂರಲು ಬಿಡುವುದಿಲ್ಲ. ಅಶಾಂತಿಯ ಒತ್ತಡದ ಅನುಭವವನ್ನು ಹೆಚ್ಚಿಸುತ್ತದೆ. ಅಂತಹ ಸಮಯದಲ್ಲಿ ತಾವು ಮಾಸ್ಟರ್ ಶಾಂತಿಯ ಸಾಗರನ ಮಕ್ಕಳು ಅಶಾಂತಿಯ ಸಂಕಲ್ಪಗಳನ್ನು ಮರ್ಜ್ ಮಾಡಿ ವಿಶೇಷ ಶಾಂತಿಯ ವೈಬ್ರೇಷನ್ಸನ್ನು ಹರಡಿಸಿರಿ. ಸ್ಲೋಗನ್: ತಂದೆಯ ಸರ್ವ ಗುಣಗಳ ಅನುಭವ ಮಾಡಲು ಸದಾ ಜ್ಞಾನ ಸೂರ್ಯನ ಸನ್ಮುಖದಲ್ಲಿ ಇರಿ. ಅವ್ಯಕ್ತ ಇಶಾರೆ: ಈ ಅವ್ಯಕ್ತ ಮಾಸದಲ್ಲಿ ಬಂಧನ್ಮುಕ್ತರಾಗಿದ್ದು ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡಿರಿ. ಈಗ ಸಮಯದ ಉಳಿತಾಯ, ಸಂಕಲ್ಪಗಳ ಉಳಿತಾಯ, ಶಕ್ತಿಗಳ ಉಳಿತಾಯದ ಯೋಜನೆ ಮಾಡಿಕೊಂಡು ಬಿಂದು ರೂಪದ ಸ್ಥಿತಿಯನ್ನು ಹೆಚ್ಚಿಸಿಕೊಳ್ಳಿ. ಎಷ್ಟೆಷ್ಟು ಬಿಂದು ರೂಪದ ಸ್ಥಿತಿಯಲ್ಲಿರುತ್ತೀರಾ ಅಷ್ಟು ಯಾವುದೇ ಇವಿಲ್ ಸ್ಪಿರಿಟ್ಸ್ ಅಂದರೆ ಇವಿಲ್ ಸಂಸ್ಕಾರ, ಕೆಟ್ಟ ಪ್ರೇತ ಸಂಸ್ಕಾರ, ಕೆಟ್ಟ ಸಂಸ್ಕಾರ ಮತ್ತು ಪ್ರೇತ ಆತ್ಮಗಳ ಫೋರ್ಸು ನಿಮ್ಮನ್ನು ವಾರ್ ಮಾಡಲು ಸಾಧ್ಯವಾಗುವುದಿಲ್ಲ. ತಾವು ಸಹ ಅದರಿಂದ ಮುಕ್ತರಾಗಿರುತ್ತೀರಾ ಮತ್ತು ನಿಮ್ಮ ಶಕ್ತಿ ರೂಪ ಅವರಿಗೂ ಸಹ ಮುಕ್ತಿ ಕೊಡುತ್ತೆ, ಅವರನ್ನು ಮುಕ್ತ ಮಾಡುತ್ತೆ. ಓಂ ಶಾಂತಿ.